ಚೆನ್ನಾಗಿಲ್ಲ ಅಂತ ಸುದ್ದಿ ಬರ್ತಾ ಇದೆ. ಅವ್ರು ಹೋಗಿದ್ ಕಡೆ ವಾಸನ ಇರಲ್ಲ.
ಯಾವುದೇ ಕಾರ್ಯಕ್ರಮಗಳಲ್ಲೂ ಕೂಡ
ಚೆನ್ನಾಗಿರೋದಕ್ಕೆ ಏನು ನಾನೇ ಅವ್ರ ಮನೆಗೆ ಸಂಬಂಧ ಬೆಳೆಸ್ಬೇಕಾಯ್ತಾ?
ಅಲ್ಲ, ಸರ್ಕಾರಿ ಕಾರ್ಯಕ್ರಮಗಳಲ್ಲೂ ಕೂಡ
ಹಾಂ,
ಸರ್ಕಾರಿ ಕಾರ್ಯಕ್ರಮಕ್ಕೂ ಅಟೆಂಡ್ ಆಗಲ್ಲ.
ಶಾಸಕರು ಭಾಗಿಯಾಗ್ತಾ ಇಲ್ಲ ಅಂತ.
ನನಗಿಷ್ಟ ಬಂದವಕ್ಕೆ ಹಾಕ್ತೀನಿ
ನಿನ್ನೆ ಸಿದ್ದರಾಮಯ್ಯ ಅವ್ರು ಬಂದ್ರು, ಆವಾಗ್ಲೂ ಕೂಡ ಎಲ್ಲೂ
ಅಲ್ಲಿಗೂ ಹೋಗಿಲ್ಲ, ಎಲ್ಲಿಗೂ
ಸರ್.
ಕಾಣಿಸ್ಕೊಳ್ಳಲ್ಲ.
ನಂದೊಂದು ನೇಚರ್ ಐತೆ.
ಕೂಡ ಹೋಗಿಲ್ಲ.
ನಾನು ನನಗೆ ಮನಸ್ಸಿಗೆ ಒಪ್ಪಿರೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ. ಮನಸ್ಸಿಗೆ ಒಪ್ಪಲಿಲ್ಲ ಅಂದರೆ ಅವ್ರು ಎಷ್ಟು ದೊಡ್ಡ ಮನುಷ್ಯನಾಗಿರಲಿ, ಅವ್ರು ಯಾವ ಒಂದನಾಗಿರಲಿ, ನಾನು ಭಾಗವಹಿಸಲ್ಲ.
ಅಲ್ಲ, ಅದೇ ಅಣ್ಣ, ಶಾಸಕರ ನಡೆ ತೀವ್ರ ಕುತೂಹಲ ಕೆರಳಿಸಿದೆ, ಏನು ಅಂತ?
ಏನೇನು ಆ ಥರ ಕುತೂಹಲ ನಡೆಸ್ತಕ್ಕಂಥದ್ದು ಏನೂ ಇಲ್ಲ. ನಾನು ಜನತಾದಳದಾಗಿದ್ದಾಗಲೂ ಅದೇ ಥರ ಇದ್ದೆ, ಈಗಲೂ ಅದೇ ಥರ ಇದ್ದೀನಿ.
ಅಲ್ಲ, ತುಮುಲ್ ಚುನಾವಣೆ ಮುಗಿದ್ಮೇಲೆ
ನಾನು ಯಾರಿಗೂ ಬಕೆಟ್ ಹಿಡಿದು ರಾಜಕೀಯ ಮಾಡ್ತಕ್ಕಂಥ ಪ್ರವೃತ್ತಿ ನನಗಿಲ್ಲ.
ಅಲ್ಲ, ನಿಮ್ ವೈಯಕ್ತಿಕ
ಅದರಿಂದ ನನಗೆ ವೈಯಕ್ತಿಕವಾಗಿ ಎಲ್ಲಿ ಹೋಗ್ಬೇಕು ಅನ್ಸುತ್ತೋ ಅಲ್ಲಿ ಹೋಗ್ತೀನಿ, ಎಲ್ಲಿ ಹೋಗೋದು ಬೇಡ ಅನ್ಸುತ್ತೋ ಅಲ್ಲಿ ಹೋಗಲ್ಲ. ಅಷ್ಟು ಬಿಟ್ಟರೆ ನನಗೇನು ಯಾರ ಬಗ್ಗೆನೂ ದ್ವೇಷ ಇಲ್ಲ.
ಅವರಿಬ್ಬರಿಂದ ಏನು
ಜಿಲ್ಲಾಡಳಿತ
ತುಮುಲ್ ಆದ್ಮೇಲೆ ತುಮುಲ್ ಆದ್ಮೇಲೆ ಇಬ್ರು ಸಚಿವ
ನನ್ನ ಆಸ್ತಿ ಏನಾರು ಹೊಡೆದವ್ರ ಮುನ್ಸ್ಕೊಳಕ್ಕೆ? ಅಲ್ಲ, ನನ್ನ ಆಸ್ತಿ ಏನಾರು ಹೊಡೆದವ್ರ, ನಮ್ಮ ಅಪ್ಪನ ಆಸ್ತಿ ಏನಾರು ಹೊಡೆದವ್ರ, ಏನಕ್ಕೆ ಅವ್ರ ಮೇಲೆ ಮುನ್ಸ್ಕೊಳ್ಳಿ ನಾನು? ಮುನ್ಸ್ಕೊಂಡಿರ್ತಾನೆ, ನನಗೆ ಬರೋ ಭಾಗ್ಯ ಏನೈತೆ, ಅವ್ರು ಕಳ್ಕೊಳ್ಳೋದು ಏನೈತೆ ಮುನ್ಸ್ಕೊಳ್ಳೋದ್ರಿಂದ, ನಾನು ನೆನ್ಸ್ಕೊಳ್ಳೋದ್ರಿಂದ? ಅವೆಲ್ಲ ಏನೂ ಇಲ್ಲ ರಾಜಕಾರಣ ಬಗ್ಗೆ. ನಾನು ಇದು ನಿರಂತರವಾಗಿ ನನ್ನ ರಾಜಕೀಯ ಜೀವನದಲ್ಲಿ ನಾನು ಅದೇ ಥರ ರಾಜಕೀಯ ಮಾಡ್ಕೊಂಬಂದಿರ್ತಕ್ಕಂಥನು. ಯಾರಿಗೂ ಬಕೆಟ್ ಹಿಡಿದು ಯಾರಿಗೂ ಓಲೈಸಿ ರಾಜಕೀಯ ಮಾಡ್ತಕ್ಕಂಥದ್ದು, ಮತ್ತು ಅದರಿಂದ ಅಧಿಕಾರ ಬರುತ್ತೆ ಅಂತ ಹೇಳ್ಬಿಟ್ಟು ಇನ್ನೊಬ್ಬರಂತ ಹೋಗಿ ಸಾಲ ಮಾಡೋದು ರಾಜಕೀಯ ಮಾಡ್ತಕ್ಕಂಥ ಪ್ರವೃತ್ತಿ ನನಗೇನಿಲ್ಲ. ಆ ಥರ ನಡವಳಿಕೆಯೂ ನಂದಿಲ್ಲ. ನಾನು ಅಧಿಕಾರದ ಹಿಂದೆ ಹೋದನೂ ಅಲ್ಲ. ನನಗೆ ಮಿನಿಸ್ಟರ್ ಆಗಿದ್ದೆ. ನಾನು ಮಿನಿಸ್ಟರ್ ಆಗೋ ದಿವಸ ನಾನು ಸೆಟ್ಲಾಡ್ತಿದ್ದೆ. ಕುಮಾರಸ್ವಾಮಿ ಅವರು ಅವರ ಆಫೀಸಿಂದ ಸತೀಶ್ ನಾಲ್ಕೈದು ಸಾರಿ ಫೋನ್ ಹಾಕಿದ್ದ. ನಾನು ಸೆಟ್ಲಾಡೋಕೆ ಹೋದಾಗ ಮನೇಲೇ ಬಿಟ್ಟು ಹೋಗ್ತೀನಿ ಮೊಬೈಲ. ನಾನು ಹೋಗಿ ಒಂಬತ್ತುವರೆಗೆ ಮೊಬೈಲ್ ನೋಡಿದೆ, ಇದ್ಯಾಕೆ ಇಷ್ಟೊಂದು ಸಾರಿ ಫೋನ್ ಹಾಕಿವ್ರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಫೋನ್ ಹಾಕಿದೆ ವಾಪಸ್ಸು. ಇಲ್ಲ ಅಣ್ಣ ಮನೆ ತಗ ಬರ್ಬೇಕಂತಿದ್ರು. ನಮ್ಮ ಮನೆ ತಗ ಬರೋಕ್ಕಾಗಲ್ಲ, ನಾನು ಈ ಹೊಲ್ಟ್ರು ಸ್ನಾನ ಮಾಡಿ ಹೊಲ್ಟ್ರು ನಾನು ಬರೋಕ್ಕೆ ಹನ್ನೆರಡು ಗಂಟೆ ಆಗುತ್ತೆ. ಆಯಿತು, ಹನ್ನೆರಡು ಗಂಟೆ ಕೃಷ್ಣಾಗೆ ಬನ್ನಿ ಅಂದರು. ನಾನು ಕೃಷ್ಣಕ್ಕೆ ಹೋದೆ. ಕೃಷ್ಣಾದಿಂದ ವೆಸ್ಟ್ ಎಂಡಾಗಿದ್ದೀನಿ ಬಾ ಅಂತಂದರು. ವೆಸ್ಟ್ ಎಂಡ್ಗೆ ಹೋದೆ. ಆವಾಗಲೂ ನನಗೆ ಒಂದೂವರೆ ಗಂಟೆಲೂ ನಾನು ಮಿನಿಸ್ಟರ್ ಆಗ್ತೀನಿ ಅಂತ ನನಗೆ ಗೊತ್ತಿಲ್ಲ. ನಾನು ಯಾರ ತವಲು ಅಧಿಕಾರ ಕೇಳ್ಕೊಂಡು ಅಧಿಕಾರಕ್ಕೋಸ್ಕರ ಇನ್ನೊಬ್ಬರು ಓಲೈಸ್ಕೊಂಡು ಅವ್ರನ್ನ ಇಂದ್ರಚಂದ್ರ ಅಂತ ಹೊಗಳಿ ನನಗೇನು ಅದರಿಂದ ಏನು ಆಗಬೇಕಾಗಿಲ್ಲ. ನನಗೆ ದೇವೇಗೌಡರು ತಕ್ಕೋದೆ ನಾನು ಕೇಳೋಕ್ಕೆ. ದೇವೇಗೌಡರು ನೀನು ಕೊಡೋಕ್ಕಾಗಲ್ಲಪ್ಪ, ಕುಂಚಿಟಿ ಕೊಡಬೇಕು, ನೀವು ಮಾಡೋಕ್ಕಾಗಲ್ಲ ಅಂದರು. ಆಯ್ತು ಬಿಡಿ ಅಪ್ಪಾಜಿ ಅವ್ರನ್ನೇ ಮಾಡಿ ಅಂತಂದರು. ಸತ್ಯನಾರಾಯಣ ನಾನು ಈಚೆ ಬರೋ ಸತ್ಯನಾರಾಯಣ ಒಳಗೆ ಹೋಗ್ತಿದ್ದ. ಸತ್ಯನಾರಾಯಣ ಅಣ್ಣ ನಿನಗೆ ನೀನೇ ಆಗ್ತಿ ಕಾರಣ ಅಂತ ಹೇಳ್ಬಂದಿದ್ದೆ ನಾನು. ನಾನು ಅವತ್ತು ಅಧಿಕಾರ ಕೊಡಿ ಅಂತ ಯಾರನ್ನೂ ತಕ್ಕ ಓದೋನಲ್ಲ. ಅಧಿಕಾರ ತಾನಾಯ್ತಾ ಬಂದರೆ ಅದನ್ನು ನಿರ್ವಹಣೆ ಮಾಡ್ತೀನಿ. ಅದನ್ನು ಬಿಟ್ಬಿಟ್ಟು ಇನ್ನೊಬ್ಬರು ಓಲೈಸಿ ಅದರಿಂದ ಅಧಿಕಾರ ಬರುತ್ತೆ ಅಂದರೆ ಆ ಅಧಿಕಾರ ನಮ್ಮ ಅಪ್ರಾಣೆಗೂ ಬೇಡ ನನಗೆ.
ಓಲೈಕೆ ಪ್ರಶ್ನೆ ಅಲ್ಲ ಅಣ್ಣ, ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಎಲ್ಲೂ ಕೂಡ ಶಾಸಕರು ಭಾಗಿಯಾಗ್ತಿಲ್ಲ, ಎಲ್ಲಾ ಶಾಸಕರು.
ಇಲ್ವೆಲ್ಲ ಎಲ್ಲಾದ್ರಾಗೂ ಇದ್ದೀನಲ್ಲ.
ಜಿಲ್ಲಾಡಳಿತದ ಮೊನ್ನೆ ಅಂಬೇಡ್ಕರ್
ನಿನ್ನೆ ಆಗಿರೋ ಸ ನಿನ್ನೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಅದು ಅವರ ಪ್ರೈವೇಟ್
ಅಲ್ಲ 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 ಅಂಬೇಡ್ಕರ್ ಪುತ್ಥಳಿ ಅನಾವರಣದಲ್ಲಿ
ಪ್ರತಿಮೆ ಅನಾವರಣ.
ಕಾರ್ಯಕ್ರಮ. ಅಲ್ಲಿ ನನಗೆ ಆಹ್ವಾನ ಇರಲಿಲ್ಲ, ಅದರಿಂದ ನಾನು ಅಲ್ಲಿ ಹೋಗಿರಲಿಲ್ಲ.
ಕಾಣಿಸ್ಕೊಳ್ಳಿಲ್ಲ ಅಂತ. ಪುತ್ಥಳಿ ಅನಾವರಣದಿಂದ ನಡೆದಂತ ಕಾರ್ಯಕ್ರಮ ಅದು.
ವಾತಾವರಣದಾಗೆ ಅವತ್ತು ನನ್ನ ತಾಲೂಕಿನಲ್ಲಿ ಅಂಬೇಡ್ಕರ್ ಜಯಂತಿ ಇತ್ತು, ಮೂರ್ನಾಲ್ಕು ಕಡೆ ಇತ್ತು. ಮುಸ್ಕೊಡ್ಲಿ ಅಂಬೇಡ್ಕರ್ ಜಯಂತಿ ಇತ್ತು, ಅಳದಘಟ್ಟ ಅಂಬೇ ಅಂಬೇಡ್ಕರ್ ಜಯಂತಿ ಇತ್ತು. ಅದರಿಂದ ನನ್ನ ನನ್ನ ತಾಲೂಕಲ್ಲಿ ನಾಲ್ಕೈದು ಕಡೆ ಅಂಬೇಡ್ಕರ್ ಜಯಂತಿ ಇದ್ದಿದ್ದರಿಂದ ನನಗೆ ಜಿಲ್ಲಾಧಿಕಾರಿಗಳು ಫೋನ್ ಮಾಡಿ ಹೇಳಿದರು, ಬನ್ನಿ ಈ ಕಾರ್ಯಕ್ರಮಕ್ಕೆ ಅಂತ. ಅದರಿಂದ ಹೋಗಲಿಲ್ಲ, ಬಿಟ್ಬಿಟ್ರೆ ನನಗೆ ಬೇರೆ ಏನು ಕಾರಣಗಳಿಲ್ಲ ಅದಕ್ಕೆ. ನಾನು ನನ್ನ ಪ್ರಿಯಾರಿಟಿ ಏನಿದ್ರು ನನ್ನ ತಾಲೂಕು ಫಸ್ಟು, ಆಮೇಲೆ ಜಿಲ್ಲೆ, ಆಮೇಲೆ ರಾಜ್ಯ. ಯಾಕೆಂದರೆ ನನಗೆ ಓಟ್ ಕೊಟ್ಟಿರ್ತಕ್ಕಂಥವ್ರು ತಾಲೂಕಿನ ಜನ, ಅವರ ಹಿತ ಕಾಯ್ತಕ್ಕಂಥದ್ದು ನನ್ನ ನನಗೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಅದರಿಂದ ಅವ್ರು ಎಲ್ಲಿ ಕರೀತಾರೋ ಅಲ್ಲಿ ಹೋಗ್ತೀನಿ. ಸಣ್ಣ ಪುಟ್ಟ ಕಾರ್ಯಕ್ರಮ ಇದ್ದರೂ ಅವ್ರಿಗೆ ಅವಕ್ಕೆ ಭಾಗವಹಿಸ್ತಕ್ಕಂಥದ್ದು ನನ್ನ ಧರ್ಮ, ಅದನ್ನು ನಾನು ಭಾಗವಹಿಸ್ತೀನಿ ಅಷ್ಟೇ ಅಂತ ಏನಿಲ್ಲ.
ಎಲ್ಲ ಒಂದ್ ಕಡೆ ಮತ್ತೆ
ಎಲ್ಲ ಜನಾಂಗದವರು ಕೂಡ ಜಾತಿ ಸಮೀಕ್ಷೆ ಬಗ್ಗೆ ಅಪಸ್ವರ ಎತ್ತಿರ್ತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಕೆಲವು ಸಣ್ಣ ಪುಟ್ಟ ಜನಾಂಗವೂ ಕೂಡ ನಮ್ಮದು ಕಡಿಮೆ ಹೇಳಿದ್ದಾರೆ ಅಂತಕ್ಕಂಥದ್ದು ಇದೆ. ಅವರು ಜಾತಿ ಗಣತಿ ಮಾಡಿರ್ತಕ್ಕಂಥವ್ರು ಎಲ್ಲರೂ ಮನೆಯವ್ರು ಹೋಗಿ ಅವ್ರೇನು ಮಾಡಲಿಕ್ಕೆ ಆಗಿಲ್ಲ, ಮಾಡೂ ಇಲ್ಲ ಆ ಥರನ. ಅದರಿಂದ ಅದನ್ನು ಪುನರ್ ಪರಿಶೀಲನೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ.
ಮತ್ತೆ ಏನ್ ನೆನ್ನೆ
ಸರ್ಕಾರ ಆ ಥರ ಮಾಡಿ ಅಂತ ಏನು ಡೈರೆಕ್ಷನ್ಸ್ ಕೊಟ್ಟಿರಲ್ಲ, ಅಲ್ಲಿರ್ತಕ್ಕಂಥ ಲೋಕಲೈಟ್ಸು ಅದನ್ನು ಮಾಡಿರ್ತಕ್ಕಂಥದ್ದು. ಯಾರು ಆ ರೀತಿ ಮಾಡಿದಾರೋ ಅವ್ರ ಮೇಲೆ ಕ್ರಮ ಕೈಗೊಳ್ಳೋಕ್ಕೆ ಸರ್ಕಾರ ಕಟ್ಟುನಿಟ್ಟಿನ ಆಜ್ಞೆ ಮಾಡಿದೆ. ಆದರೆ ಯಾರು ಆ ರೀತಿ ನಡವಳಿಕೆ ನಡೆದು ನಡೆದಿದ್ದಾರೋ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ತಕ್ಕಂಥದ್ದಕ್ಕೆ ಸರ್ಕಾರ ಆದೇಶ ಮಾಡಿದೆ. ಆ ಕ್ರಮ ಕೈಗೊಳ್ಳುತ್ತೆ. ಅದು ತಪ್ಪು, ಆ ಥರ ಎಲ್ಲ ಮಾಡಬಾರ್ದು. ಜನವಾರದೊಳಗೆ ಯಾರು ಹೋಗ್ಬಿಟ್ಟು ಇಟ್ಕೊಂಡೋಗಿ ಬರೆಯೋಕ್ಕಾಗುತ್ತಾ?
ಇಲ್ಲ ನೇಣಾಕ
ಅವರು ಸಾ ಅಲ್ಲಿ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ, ಪ್ರಜ್ಞೆ ಇಲ್ಲ, ಸಮಾಜ ಸಣ್ಣ ಪ್ರಜ್ಞೆನೂ ಇಲ್ದಲೇ ಕೆಲಸ ಮಾಡ್ತಾರೆ ಅಂದರೆ ಇವ್ರೇನು ಅಲ್ಲಿ ಯಾಕೆ ಸರ್ಕಾರಿ ನೌಕರರಾಗ್ತಾರೋ ಗೊತ್ತಿಲ್ಲ. ಮುಗಿದು ಅಟ್ಟಬೇಕಷ್ಟೇ ಅವ್ರನ್ನ.
ಎಲ್ಲೋ ಒಂದ್ ಕಡೆ ಮಾತಾಡಿದ್ರೆ ನಾವು ಮಾತಾಡಿರ್ತೀವಿ, ನೀವಲ್ಲ, ನಿಮ್ ರಾಜಕೀಯ ಮುಖಂಡರು ಮಾತಾಡೋದನ್ನ ನಾವು
ನಾನು ಯಾವತ್ತೂ ಹೇಳಿದ್ವಲ್ಲ,
ಶಾಸಕರುಗಳು.
ಮಾತಾಡಿರ್ತೀವಿ.
ಯಾರೋ ಸರ್ ತಲೆ ಕೆಟ್ಟರು ಯಾರೋ ಮಾತಾಡ್ತಾರಷ್ಟೇ ಸರ್. ಹೈಕಮಾಂಡಾಗ ಆಗಿರೋದು ನನಗೂ ನಿನಗೂ ಏನು ಗೊತ್ತಾಗುತ್ತೆ ಸರ್? ಸುಮ್ಮನೆ ಬಾಯ್ಚಟಕ್ಕೆ ಇಲ್ಲಿ ಮಾತಾಡ್ಕೊಳೋದು, ನೀವು ಅದನ್ನೆಲ್ಲ ಬೆಳಗಿನ ಸಾಯಂಕಾಲ ತನಕ ಚಚ್ಚೋದು, ಅದು ಅದೊಂದು ನ್ಯೂಸ್ ಹೋಗೋದು, ಇವೆಲ್ಲ ವ್ಯವಸ್ಥೆ ಎತ್ತೋಗ್ತಾ ಇದೀವಿ ನಾವೆಲ್ಲ. ಹಾಂ, ನನಗೇನು ಕೆಲಸ ವಹಿಸೈತೋ ಸರ್ಕಾರ, ನನಗೇನು ಜನ ನನಗೆ ತೀರ್ಪು ಕೊಟ್ಟರೋ ಆ ಕೆಲಸನ ನಾನು ಅದುಮ್ಕೊಂಡು ಕೆಲಸ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಬಾಯಿಗೆ ಬಂದಂಗೆ ನಿಮ್ಮ ಮೀಡಿಯಾದವ್ರು ಕೇಳ್ತೀರಾ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ನೀವು ಅದನ್ನು ತಗೊಂಡು ಒಂದು ದಿವಸೆಲ್ಲ ಉಜ್ಜಿ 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 ಇದೇನು ವ್ಯವಸ್ಥೆಯಲ್ಲಿ ಇದ್ದೀವಿ ಸರ್ ನಾವು? ಇದೇನ್ರಾಗಿದ್ದೀವಿ? ಕೆಲವರು ತಲೆಗೆಟ್ಟು ತಲೆಕೆಟ್ಟರೆಲ್ಲರೂ ರಾಜಕೀಯದಾಗ ಅವ್ರೆ, ಏನು ಬೇಕು ಬೇಕಾದಂಗೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಇವೆಲ್ಲ ಈ ಥರ ಆಗಬಾರ್ದು. ನಾನು ಹಿಂದೆಲ್ಲ ನೋಡ್ತಿದ್ದೆ, ಎಂತೆಂಥ ಮೇಧಾವಿ ರಾಜಕಾರಣಿಗಳಿದ್ರು, ಅವೆಲ್ಲ ಬಿಟ್ಬಿಟ್ಟು ಬಾಯಿ ಬಿಟ್ಟರೆಲ್ಲ ಸುಳ್ಳು. ನಮ್ಮ ವಿರೋಧ ಪಕ್ಷ ನಾಯಕರವರೇ ಅಶೋಕ್ ಅವರು, ಇದು ಸಿದ್ದರಾಮಣ್ಣ ಮನೇಲೇ ಐತಿ ಅಂತ ಇವ್ರು ಹೋಗಿ ನೋಡಿದ್ರೆ ಸಿದ್ದರಾಮಣ್ಣ ಮನೇಲಿ ಇರೋದ? ಹಾಂ, ಒರಿಜಿನಲ್ ಪ್ರತಿ ಸಿದ್ದರಾಮಣ್ಣ ಮನೇಲೇ ಐತಿ, ಇವ್ರು ಹೋಗಿ ನೋಡಿದ್ರೆ ಹೋಗ್ಲಿ. ಹೆಂಗೆ ಹೆಂಗೋ ಹೇಳೋದು. ನೀವು ನೀವು ಬರಿತೀರಾ ಅಂತ ಹೇಳ್ಬಿಟ್ಟು ನೀವು ಕೇಳೋಕೆ ಹೋಗಲ್ಲ, ನೀವು ಅವ್ರು ನಾವು ಹೇಳಿದ್ದೆಲ್ಲ ಬರಿತೀರಾ. ಹಾಂ, ಅದ್ರ ಸತ್ಯನಾ ಸತ್ಯ ಹೇಳ್ತಾ ಇದ್ದೀರಿ. ನಾನು ಅಟ್ಲೀಸ್ಟ್ ವಿಮರ್ಶೆ ಮಾಡ್ಬೇಕು. ನೀವು ಏನು ಮಾಡಲ್ಲ, ನೀವು ಅದನ್ನೇ ಸಿಕ್ಕಿರ್ ಸಾಕು ಅಂತ ಸಾಯಂಕಾಲ ತನಕ ಉಜ್ತೀರ. ವ್ಯವಸ್ಥೆ ಹಿಂಗೆ ಆಗೋೈತಿ, ಏನು ಮಾಡೋಕ್ಕಾಗಲ್ಲ. ಇದನ್ನು ನಾವು ಯಾರೂ ಬದಲಾವಣೆ ಮಾಡೋಕ್ಕೋಗಲ್ಲ. ಜನ ನಮ್ಮ ಜನನೂ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಬಿಟ್ಟವ್ರೆ. ಆದ್ರೆ ಕೇಳ್ತಾರೆ ಅಷ್ಟೇ, ಕೇಳ್ತಾರೆ. ನಾವು ಹೇಳೋದು ನಮ್ಮ ದೊಂಬರಾಟ ಎಲ್ಲ ನೋಡ್ತಾ ಇರ್ತಾರೆ. ಸಾರಿ ಅದನ್ನ ತೆಗ್ದಾಕ್ಬಿಟ್ರಪ್ಪ ಅಂದ್ರೆ ಯಾವನಾರ ಅವ್ರು ಬೇರೆ ಈಜಿ ಹೇಳಿದ ತಕ್ಷಣಕ್ಕೆ ಏನಾರ ಈ ದೇಶದಾಗ ಆಗೋದಾದರೆ ಅವರೇ ಗೊತ್ತು ಪಿ ಎಮ್ಮು ಸಿ ಎಮ್ಮು ಎಲ್ಲ ಆಗ್ಬಿಡೋರು, ರಾಷ್ಟ್ರಪತಿ ಎಲ್ಲ ಆಗೋರು. ಬಾಯಿ ಚಟಗ್ಲಿಕ್ಕೆ ಯಾರ್ಯಾರು ಹೆಂಗೆ ಹೆಂಗೆ ಬೇಕಂಗೆ ಹಂಗೆ ಮಾತಾಡ್ಕೊಂತಾರೆ. ನೀವು ಇದು ಮಾತಾಡಿದ್ರೆ ಏನು ಮೊದಲು ಕೊನೆ ಇದೆಯಾ? ಏನೂ ಇಲ್ಲ. ಯಾರು ಹೆಂಗೆ ಬೇಕಾದರೂ ಮಾತಾಡ್ಬೋದು, ಪ್ರಜಾಪ್ರಭುತ್ವ ಮಾತಾಡ್ಕೊಂತಾರೆ. ಅದರಿಂದ ಯಾರೋ ಸ್ವಾಮೀಜಿ ಹೇಳಿದ್ರೆ ನಿಮ್ಗೆ ಬದಲಾವಣೆ ಆಗುತ್ತೆ ಅಂತಂದರೆ ಯಾವತ್ತು ಏನೇನೋ ಆಗೋಗಿರೋದು ಈ ದೇಶದಲ್ಲಿ. ಅವೆಲ್ಲ ಸುಳ್ಳು. ನಮ್ಮ ಆಟಗಳನ್ನೆಲ್ಲ, ಕೋತಿ ಆಟಗಳನ್ನೆಲ್ಲ ನೋಡ್ತಾವ್ರಷ್ಟೇ ಜನ ಅಷ್ಟೇ. Thank you.